ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಫೋಕಸ್ ಅಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ ಅನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ತುಂಬಾ ಇಂಪಾರ್ಟೆಂಟ್. ನಿನ್ನೆನೆ ಈಗಾಗಲೇ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಅದು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅಂತ. ಸೊ ನೋಡ್ಬೋದು, ನಾನೂರ ಒಂದು ಪಾಯಿಂಟ್ಸ್ ಅಥವಾ ಒನ್ ಪರ್ಸೆಂಟ್ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೋಡ್ಬೋದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಕೊನೆಯಲ್ಲಿ ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ. ಅಂದ್ರೆ ಫೆಡ್ ಔಟ್ಕಮ್ ಏನ್ ಬಂದಿದೆ, ಅದಕ್ಕೆ ಪಾಸಿಟಿವ್ ಆಗಿ ಮಾರ್ಕೆಟ್ ರೆಸ್ಪಾಂಡ್ ಮಾಡಿದೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ನೋಡಬಹುದು, two hundred and two points ಅಥವಾ one point two five percent rally ಕಂಡು ಬಂದಿದೆ. ಸೇಮ್ ಪರ್ಫಾರ್ಮೆನ್ಸ್, ಮಧ್ಯಾಹ್ನದವರೆಗೂ ಆಲ್ಮೋಸ್ಟ್ ಫ್ಲಾಟ್ ಆಗಿ ಟ್ರೇಡ್ ಆಗಿ ಕೊನೆಯಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನಂತರ ನಾವು ನಮ್ಮ ಎ ಡಿ ಆರ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. I C I C bank ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, more than one percent rally. H D F C bank ಅಲ್ಲಿ ಹಾಫ್ ಪರ್ಸೆಂಟ್, ವಿಪ್ರೋದಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್, ಹಾಗೆ ಡಾಕ್ಟರ್ ರೆಡ್ಡೀಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಎ ಡಿ ಆರ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಫೆಡರಲ್ ರಿಸರ್ವ್ ನ ಔಟ್ಕಮ್ ಏನ್ ಬಂದಿದೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡ್ಬೋದು ಇಲ್ಲೇನ, F O M C keeps key rates unchanged. So rates ಅಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಇದು ಎಕ್ಸ್ಪೆಕ್ಟೇಷನ್ ಇತ್ತು ಈಗಾಗಲೇ, ಅದರಲ್ಲಿ ಇನ್ನೂ ಹೊಸ ವಿಚಾರ ಇರಲಿಲ್ಲ. ಬಟ್ ಕಮೆಂಟ್ರಿ ಹೇಗೆ ಬರುತ್ತೆ, ಡೋವಿಶ್ ಇರುತ್ತಾ ಹಾಕಿಶ್ ಇರುತ್ತಾ ಅನ್ನೋದನ್ನ ನಿನ್ನೆ ನಿಮಗೆ ತಿಳಿಸಿದ್ದೆ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ ನೋಡೋದಾದ್ರೆ, Fed sees three rate cuts in to twenty twenty four but a more shallow easing path. So headline ನಾವು ಹೈಲೈಟ್ಸ್ ಅನ್ನ ನೋಡ್ಬೋಣ. ಸೊ ನೀವು ಇಲ್ಲಿ ನೋಡಬಹುದು, Jan and Feb inflation data suggest we were right to wait on rate cuts. ಅಂದ್ರೆ ಈಗಾಗಲೇ ಇದು ಎಕ್ಸ್ಪೆಕ್ಟೇಷನ್ ಇತ್ತು. ಲಾಸ್ಟ್ ಎರಡು ತಿಂಗಳು ಕೂಡ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಬಂತು ಇನ್ಫ್ಲೇಷನ್ ಡೇಟಾ. ಸೊ ಹಾಗಾಗಿ ಅವರು ಕೂಡ right to wait on rate cuts ಅಂತ ಹೇಳಿದ್ದಾರೆ. ಸೊ ಮಾರ್ಕೆಟ್ಗೆ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇತ್ತು ಮುಂದಕ್ಕೆ ಹೋಗ್ಬೋದು ಅಂತ. ಸೊ ಅದೇ ರೀತಿ ಆಗಿದೆ. ಹಾಗೆ wage increase are gradually coming down to more sustainable levels over time. Next, G D P has been bolstered by strong consumer demand as well as healing supply chain. So ಇದು ತುಂಬಾನೇ ಇಂಪಾರ್ಟೆಂಟ್. ಜಿ ಡಿ ಪಿ ಬಗ್ಗೆ ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಅವರು ಹೇಳಿದ್ದಾರೆ. ಜೊತೆಗೆ ಗ್ರೋತ್ ಫೋರ್ಕಾಸ್ಟ್ ಅನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಹಿಂದೆ one point six, one point seven ಈ ಲೆವೆಲ್ ಅಲ್ಲಿ ಇರ್ತಿದ್ದಂತ ಫೋರ್ಕಾಸ್ಟ್ ಈಗ ಟೂ ಪಾಯಿಂಟ್ ಒನ್ ಹೋಗಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡಿದೆ ನಿನ್ನೆ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಹಾಗೆ would be appropriate to slow the pace of balance sheet run off fairly soon. Balance sheet ಬಗ್ಗೆ ಮಾತಾಡಿದ್ದಾರೆ. ಹಾಗೆ inflation expectations remain well anchored. So ಅದನ್ನು ಕೂಡ ಆಸ್ ಯೂಶುವಲ್ ಕಂಟಿನ್ಯೂ ಮಾಡಿದ್ದಾರೆ. Labour market remains tight.
ಇದಿಷ್ಟು ಅವರ ಕಮೆಂಟ್ರಿಯ ಸಾರಾಂಶ. ನಾವು ಡೀಟೇಲ್ ಆಗಿ ನೋಡೋಕೋದ್ರೆ ತುಂಬಾನೇ ದೊಡ್ಡದಾಗಿದೆ ಈ ಆರ್ಟಿಕಲ್ ಫುಲ್. ನಾವು ಜಸ್ಟ್ ಹೈಲೈಟ್ಸ್ ಅನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಸೊ ಇಲ್ಲೇ ನೋಡ್ಬೋದು, so economic projections two point six percent. So ಅಂದ್ರೆ ಈ ವರ್ಷದಲ್ಲಿ ತ್ರೀ ರೇಟ್ ಕಟ್ಸ್ ಅಂದ್ರೆ ತ್ರೀ ರೇಟ್ ಕಟ್ಸ್ ಅಂದ್ರೆ twenty five basis points every rate cuts, ಅಂದ್ರೆ over all seventy five basis points ಅಲ್ಲಿ ರೇಟ್ ಕಟ್ಸ್ ಆಗ್ಬೋದು ಅಂತ ಹೇಳಿದರೆ, ಇದು ಆಗ್ಬೋದು ಅಂತ ಆಗುತ್ತೆ ಅಂತಾನೆ ಅಲ್ಲ, ಯಾಕಂದ್ರೆ ಅಗೇನ್ ಇನ್ಫ್ಲೇಷನ್ ಯಾವ ರೀತಿ ಇರುತ್ತೆ ಅದರ ಮೇಲೆ ಡಿಸಿಷನ್ ಅನ್ನ ತಗೊಳ್ತಾರೆ. ಹಾಗೆ ಓವರ್ ಆಲ್ ಇವರ ಕಮೆಂಟ್ರಿಯನ್ನ ನೋಡಿದಾಗ ತುಂಬಾ ಜನ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು ಡೋವಿಶ್ ಕಮೆಂಟ್ರಿ ಅಂತ. ಡೋವಿಶ್ ಕಮೆಂಟ್ರಿ ಅಂತಂದ್ರೆ ಜಾಸ್ತಿ ಜನ ಈಗಾಗಲೇ ಫೆಡರಲ್ ಮೆಂಬರ್ಸ್ ಏನಿದ್ದಾರೆ ಅವರು ರೇಟ್ ಕಟ್ಸ್ ಬಗ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಡೋವಿಶ್ ಕಮೆಂಟ್ರಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ನಾವು ರೇಟ್ ಕಟ್ಸ್ಗೆ ಹತ್ರ ಆಗ್ತೀವಿ ಅನ್ನೋ ಇಂಡಿಕೇಶನ್ ಅನ್ನು ತೋರಿಸುತ್ತೆ. ಸೊ ಹಾಗಾಗಿನೇ ಮಾರ್ಕೆಟ್ ಇವತ್ತು ಅದನ್ನ ಪಾಸಿಟಿವ್ ಆಗಿ ತಗೊಂಡು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋದು. ಡೌ ಜೋನ್ಸ್ ಆಗ್ಬೋದು ಅಥವಾ ನಾಸ್ಡಾಕ್ ಆಗ್ಬೋದು, ಎರಡು ಕಡೆ ಕೂಡ. So over all positive impact ಅಂತೂ ಮಾರ್ಕೆಟ್ ಮೇಲೆ ಆಗಿದೆ. ಸೊ ನೋಡೋಣ ನಮ್ಮ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಇದು ಅಂತ. ಸೊ ನೆಕ್ಸ್ಟ್ ನಾವು F I S D I S activities ಕಡೆ ಬರೋದಾದ್ರೆ, ನಿನ್ನೆ ಎಫ್ ಐ ಎಸ್ ಎರಡ್ ಸಾವಿರದ ಐನೂರ ತೊಂಬತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. At the same time D I S ಎರಡ್ ಸಾವಿರದ ಆರುನೂರ ಅರವತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ಲಿಂಗ್ ಮಾಡಿದ್ರೆ ಇವರು ಬೈಯಿಂಗ್ ಮಾಡ್ತಿದ್ದಾರೆ. ಸೊ ಒಳ್ಳೆ ಪ್ರಮಾಣದಲ್ಲಿ ನಡೀತಾ ಇದೆ. ಇಲ್ಲಿವರೆಗೂ ನೋಡಬಹುದು, ನಲ್ವತ್ತು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ ಐ ಎಸ್ ಮಾಡಿದ್ದಾರೆ. ಎಫ್ ಐ ಎಸ್ ಆರು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ಭಾರತ್ ಡೈನಾಮಿಕ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಬೋರ್ಡ್ ಮೀಟಿಂಗ್ ಇದೆ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಸ್ಪ್ಲಿಟ್ ಆಗುತ್ತಾ, ಆಗೋದಾದ್ರೆ ಯಾವ ಪ್ರಮಾಣದಲ್ಲಿ, ಒನ್ is to five, one is to ಟೂನ ಅಥವಾ ಒನ್ is to ten ಅನ್ನೋದನ್ನ ನೋಡಬೇಕಾಗಿದೆ. ಡ್ಯೂರಿಂಗ್ the market decision ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಅಬ್ಸರ್ವ್ ಮಾಡಿ ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಬಿ ಡಿ ಎಲ್ ಅನ್ನು ಯಾವ ರೀತಿ ಡಿಸಿಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಟೊರೆಂಟ್ ಪವರ್. ಸೊ ನಿನ್ನೆ three point five six percent down fall ಈ ಸ್ಟಾಕಲ್ಲಿ ಕಂಡು ಬಂದಿತ್ತು. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದು ಪಿ ಎಫ್ ಸಿ ಕಡೆಯಿಂದ, ಪವರ್ ಫೈನಾನ್ಸ್ ಕಾರ್ಪೊರೇಷನ್ ಕಡೆಯಿಂದ ಒಂದು ನ್ಯೂಸ್ ಬಂದಿದೆ. ಏನಂತಂದ್ರೆ ಸೋಲಾಪುರ್ ಟ್ರಾನ್ಸ್ಮಿಷನ್ ಅನ್ನ ಪಿ ಎಫ್ ಸಿ ಟೊರೆಂಟ್ ಪವರ್ಗೆ ಕೊಟ್ಟಿದೆ. ಅಂದ್ರೆ ಟೊರೆಂಟ್ ಪವರ್ ಅಕ್ವೈರ್ ಮಾಡ್ಕೊಂಡಿದೆ. ಸೊ ಆ ಕಾರಣಕ್ಕಾಗಿ ಟೊರೆಂಟ್ ಪವರ್ ಹಾಗೂ ಪಿ ಎಫ್ ಸಿ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಎರಡು ಸ್ಟಾಕ್ಗಳನ್ನು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎರಡು ಕೂಡ ಒಳ್ಳೆ ಸ್ಟಾಕ್ಗಳೇ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದಾವೆ. ಪಿ ಎಫ್ ಸಿ ಕೂಡ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಪಿ ಎಫ್ ಸಿ ಬಗ್ಗೆ ಕವರ್ ಮಾಡಿ, ಆರ್ ಇ ಸಿ ಬಗ್ಗೆ ಕವರ್ ಮಾಡಿ ಅಂತ. ಸೊ ಖಂಡಿತ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಒಂದು ಹತ್ತಕ್ಕಿಂತ ಜಾಸ್ತಿ ವಿಡಿಯೋ ಸಿಗುತ್ತೆ. ಇದನ್ನ ನೀವು ನೋಡಿದ್ರೆ around one fifty one sixty ಲೆವೆಲಿಂದಾನು ಕೂಡ ಕವರ್ ಮಾಡಿದ್ವಿ ಸ್ಟಾಕನ್ನು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಜೊತೆಗೆ ಈಗ ಕರೆಕ್ಷನ್ ಅಲ್ಲೂ ಕೂಡ ಇದೆ, ನೋಡ್ಬೋದು. More than twenty percent down ಆಗಿದೆ ಸ್ಟಾಕ್. ಅದು ಕೂಡ ಕಾರಣ ನೀವು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಿಕ್ಕೆ. ಇದೆಲ್ಲನೂ ಕೂಡ ನಾರ್ಮಲ್, ನಾನು ಸಾಕಷ್ಟು ಸಲ ಹೇಳಿದ್ದೀನಿ ಹೇಳಿದ್ದೀನಿ. ಜೊತೆಗೆ ಒಳ್ಳೆ ರ್ಯಾಲಿ ಬಂದಾಗ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ ಕೂಡ ಹೇಳಿದ್ದೀನಿ. ಅದು ಯಾವುದೇ ಸ್ಟಾಕ್ ಆಗಿರಲಿ, ಪಿ ಎಫ್ ಸಿ ಆಗಿರಲಿ ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಿರಲಿ, ರ್ಯಾಲಿ ಟೈಮಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ನೀವೆಲ್ಲ ಹೇಳೋದನ್ನ ನೋಡಿದ್ರೆ ನೀವು ಪದೇ ಪದೇ ಅದೇ ತಪ್ಪನ್ನ ಮಾಡ್ತಿದ್ದೀರಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಸ್ಟಾಕ್ಗಳ ಪ್ರೈಸ್ ಪ್ರೈಸ್ ಅನ್ನ ನೀವು ಮೆನ್ಷನ್ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನಾನು ಯಾವಾಗ ಬೈ ಮಾಡಿದ್ದೆ ಅಂತ.
ಒಂದ್ ಸಾವಿರ, ಎರಡು ಸಾವಿರ, ಐದು ಸಾವಿರ ಕ್ವಾಂಟಿಟಿ ಬೈ ಮಾಡಿದ್ದೀರಿ ಅಂತ ಹೇಳ್ತಿದ್ದೀರಿ, ಅದರಲ್ಲೂ ಪೀಕಲ್ಲಿ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರ್ಯಾಲಿ ಬರೋವಾಗ, ರ್ಯಾಲಿ ಬಂದ ನಂತರ ನೀವು ಬೈ ಮಾಡಬೇಕು ಅಂತಂದ್ರೆ ನೀವು ಒಂದ್ ಸಾವಿರ ಕ್ವಾಂಟಿಟಿ ಬೈ ಮಾಡೋ ಶಕ್ತಿ ನಿಮ್ಗಿದ್ರೂ ಕೂಡ ಬರೀ ಇನ್ನೂರ ಐವತ್ತು ಕ್ವಾಂಟಿಟಿ ಬೈ ಮಾಡಬೇಕು. ಯಾಕಂದ್ರೆ ಕರೆಕ್ಷನ್ ಯಾವಾಗ ಬರುತ್ತೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಕರೆಕ್ಷನ್ ಬಂದಾಗ ಮೋರ್ ದ್ಯಾನ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದಾಗ ಅವಾಗ ಒಂದು ಇನ್ನೂರ ಐವತ್ತು ಕ್ವಾಂಟಿಟಿ, ಮತ್ತೆ ಇನ್ನೊಂದು ಹತ್ತು ಪರ್ಸೆಂಟ್ ಏನಾದ್ರು ಕರೆಕ್ಷನ್ ಕಂಟಿನ್ಯೂ ಆಯ್ತು ಅಂತಂದ್ರೆ ಅವಾಗ ಇನ್ನೊಂದು ಇನ್ನೂರ ಐವತ್ತು ಕ್ವಾಂಟಿಟಿ, ಈ ರೀತಿ ಬೈ ಮಾಡಬೇಕು. ಯಾವತ್ತು ನೀವು ರ್ಯಾಲಿ ಬಂದಾಗ ಪೀಕ್ ಅಲ್ಲಿ ಬೈ ಮಾಡಿ ಒಂದೇ ಸಲ ಕೂತ್ಕೊಂಡ್ರೆ ಕರೆಕ್ಷನ್ ಬಂದಾಗ ಹೋಲ್ಡ್ ಮಾಡೋಕೆ ಕಷ್ಟ. ಸೊ ಹಾಗಾಗಿ ರ್ಯಾಲಿ ಟೈಮಲ್ಲಿ ನೀವು ಅಷ್ಟೊಂದು ಕ್ವಾಂಟಿಟಿ ಬೈ ಮಾಡಬಾರ್ದು. ಅದೇ ನೀವು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಬೇಕಾದ್ರೆ ಬೈ ಮಾಡಿ ನೋಡ್ಬೋದು. ನೀವು ಒನ್ ಇಯರ್ ಓಪನ್ ಮಾಡಿದ್ರೆ ಎಲ್ಲೂ ಕನ್ಸಾಲಿಡೇಟ್ ಆಗೇ ಇಲ್ಲ, ಸ್ಟಾಕ್ ಕಂಟಿನ್ಯೂಸ್ ರ್ಯಾಲಿ ಹೋಗಿದೆ. ಇನ್ ಕೇಸ್ ಫೈವ್ ಇಯರ್ಸ್ ನೋಡಿದ್ರೆ ಇಲ್ಲಿ ಸಿಗುತ್ತೆ ಸಾಕಷ್ಟು ಕನ್ಸಾಲಿಡೇಷನ್ ಫೇಸ್ ನೋಡ್ಬೋದು. ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ನೀವು ಬೇಕಿದ್ರೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಈ ರೀತಿ ಇರಬೇಕು. ರ್ಯಾಲಿ ಬರುವಂತ ಟೈಮಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ತಪ್ಪು, ಯಾವುದೇ ಸ್ಟಾಕ್ ಅಲ್ಲಾಗ್ಲಿ. ನಾನು ಇದನ್ನ ಒಂದೇ ಸ್ಟಾಕ್ ಅಂತ ಹೇಳ್ತಾ ಇಲ್ಲ, ಯಾವುದೇ ಸ್ಟಾಕ್ ಅಲ್ಲಾದ್ರೂ ಕೂಡ ಆ ತಪ್ಪನ್ನ ಪದೇ ಪದೇ ಮಾಡ್ತಾ ಇದ್ದೀರಿ ನೀವು, ಮಾಡಬೇಡಿ. ರ್ಯಾಲಿ ಬರುವಾಗ ನೀವು ಬೈ ಮಾಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಬೈ ಮಾಡಿದ್ರೆ ಕಡಿಮೆ ಕ್ವಾಂಟಿಟಿ ಬೈ ಮಾಡ್ಬೇಕಂತ ಸಮಯದಲ್ಲಿ, ಅಂದ್ರೆ ನಿಮ್ಮ ಶಕ್ತಿಗೆ ಎಷ್ಟು ಸಾಧ್ಯನೋ ಅದರಲ್ಲಿ ಕಾಲು ಭಾಗ ಅಷ್ಟೇ. ಯಾಕಂದ್ರೆ ಯಾವಾಗ ಕರೆಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅನ್ನೋದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇದನ್ನ ಮಿಸ್ ಮಾಡದೆ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಐದ್ ಸಾವಿರ ಕ್ವಾಂಟಿಟಿ ಬೈ ಮಾಡ್ಲಿಕ್ಕೆ ಶಕ್ತಿ ಇದೆ ಅಂತಂದ್ರೆ ಬರೀ ಒಂದೇ ಸಾವಿರ ಕ್ವಾಂಟಿಟಿ ಬೈ ಮಾಡಿ, ತಪ್ಪೇನಿಲ್ಲ. ರ್ಯಾಲಿ ಟೈಮಲ್ಲಿ ಡೌನ್ ಆಗೋ ಟೈಮಲ್ಲೂ ಕೂಡ ಸೇಮ್ ಸ್ಟ್ರಾಟಜಿ ಬಳಸಬೇಕು. ಯಾಕೆಂತಂದ್ರೆ ಡೌನ್ ಆಗೋವಾಗ ಎಲ್ಲಿವರೆಗೂ ಡೌನ್ ಆಗುತ್ತೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಯಾವುದೇ ಒಳ್ಳೆ ಸ್ಟಾಕ್ ಒಂದು ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಬಿದ್ದಿದೆ ಅಂತಂದ್ರೆ ಅಲ್ಲಿ ನೀವು ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ ಅಂತಂದ್ರೆ ಅಗೇನ್ ಸೇಮ್ ಕ್ವಾಂಟಿಟಿ, ಅಂದ್ರೆ ನಿಮಗೆ ಒಂದ್ ಸಾವಿರ ಕ್ವಾಂಟಿಟಿ ಬೈ ಮಾಡೋ ಶಕ್ತಿ ಇದೆ ಅಂತಂದ್ರೆ ಇನ್ನೂರ ಐವತ್ತು ಅಷ್ಟೇ ಅಥವಾ ಇನ್ನೂರು ಅಷ್ಟೇ. ನೆಕ್ಸ್ಟ್ ಅಲ್ಲಿಂದ ಎವರಿ ಟೆನ್ ಪರ್ಸೆಂಟ್ ಡೌನ್ ಫಾಲ್ಗೆ ಆಡ್ ಮಾಡ್ತಾ ಹೋಗ್ಬೇಕು. ಆಗ ನಾವು ಸ್ಟಾಕ್ ಎಲ್ಲಿಂದನೇ ರಿಬೌಂಡ್ ಶುರು ಮಾಡಲಿ, almost near by average price ಇರುತ್ತೆ. ಹಾಗಾಗಿ ಜಾಸ್ತಿ ದಿನ ನೆಗೆಟಿವ್ ಆಗಿರುವಂತ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ. ಜೊತೆಗೆ ಮೈಂಡ್ ಕೂಡ ಫ್ರೀ ಇರುತ್ತೆ, ಪ್ರೆಷರ್ ಇರೋದಿಲ್ಲ, ಅಯ್ಯೋ ನೆಗೆಟಿವ್ ಇದೆ ನೆಗೆಟಿವ್ ಇದೆ ಅಂತ. ಸೊ ಆ ರೀತಿ ಸ್ಟ್ರಾಟಜಿನ ನೀವು ಬಳಸಬೇಕು. ನಾನು ಸಾಕಷ್ಟು ಸಲ ಹೇಳ್ಕೊಟ್ಟಿದ್ದೀನಿ, ಬಟ್ ತುಂಬಾ ಜನ ಅದೇ ತಪ್ಪನ್ನ ಮಾಡ್ತಿದ್ದೀರಿ. ಮೇ ಬಿ ಅವರು ಇತ್ತೀಚೆಗೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಿರೋರು ಇರ್ಬೋದು, ಬಟ್ ಇದನ್ನ ಮುಂದಿನ ದಿನಗಳಲ್ಲಿ ಬಳಸಿ ಬೆನಿಫಿಟ್ ಆಗುತ್ತೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಟಿ ವಿ ಎಸ್ ಮೋಟಾರ್ಸ್. ಸೊ ನಿನ್ನೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಕಂಪನಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ company redeemable preference shares allotment ಅನ್ನ ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನ ಕೊಟ್ಟಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ R V N L, again R V N L ಮುನ್ನೆಲೆಗೆ ಬರ್ತಾ ಇದೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ನೂರ ಅರವತ್ತೇಳು ಕೋಟಿ ಆರ್ಡರ್ ಕಂಪನಿಗೆ ವೆಸ್ಟರ್ನ್ ರೈಲ್ವೇಸ್ ಇಂದ ಸಿಕ್ಕಿದೆ. ಆ ಕಾರಣಕ್ಕಾಗಿ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಲ್ಲೂ ಕೂಡ ಸೇಮ್ ಪಿ ಎಫ್ ಸಿ ನಲ್ಲಿ ಹೇಗೆ ಕರೆಕ್ಷನ್ ಇದೆಯೋ ಅದೇ ರೀತಿ ಇಲ್ಲೂ ಕರೆಕ್ಷನ್ ನೋಡಬಹುದು. ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಇಪ್ಪತ್ತೆರಡು ಇಪ್ಪತ್ಮೂರು ಪರ್ಸೆಂಟ್ ಡೌನ್ ಇದೆ ಆರ್ ವಿ ಎನ್ ಎಲ್ ಅಲ್ಲಿ ಕೂಡ.
ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. Next Prince Pipes and Fittings company ಒಂದು ಅಕ್ವಿಸೇಷನ್ ಮಾಡಿದೆ. ಐವತ್ತೈದು ಕೋಟಿ ಮೌಲ್ಯದ ಅಕ್ವಿಸೇಷನ್ ಇದು. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ನೋಡಬಹುದು, ಅಕ್ವಲ್ brand, Gujarat based Aqual brand expand bathware presence. So ಬಾತ್ವೇರ್ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಕಂಪನಿ ಅದು. ಸೊ ಅದನ್ನ ಅಕ್ವೈರ್ ಮಾಡಿದೆ. ಸೊ ಒಳ್ಳೆ ನ್ಯೂಸ್, ಅಕ್ವಿಸೇಷನ್ ಮಾಡಿರೋದು ತನ್ನ ಪ್ರೆಸೆನ್ಸ್ ಅನ್ನ ಹೆಚ್ಚು ಮಾಡುವಂತ ನ್ಯೂಸ್ ಇದು. ಹಾಗಾಗಿ ಸುದ್ದಿಯಲ್ಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ರಡಾರ್ಲ್ಲಿ ಇಟ್ಕೊಂಡು. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಏರೋಫ್ಲೆಕ್ಸ್ ಇಂಡಸ್ಟ್ರೀಸ್ ಕಂಪನಿ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ, ತುಂಬಾ ದಿನ ಏನಾಗಿಲ್ಲ. ನೋಡಬಹುದು, ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. So twenty three twenty four percent down ಅಲ್ಲೇ ಇದೆ. ಬಟ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಇದು. ಅಂದ್ರೆ ಎಕ್ಸ್ಪಾನ್ಷನ್, ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನೆಕ್ಸ್ಟ್ ಆಕೆ ನಾವು ಬರೋದಾದ್ರೆ ನೆಕ್ಸ್ಟ್ ಜಿ ಪವರ್. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಎಂಟು ಕೋಟಿ ಆರ್ಡರ್ ಸಿಕ್ಕಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು, ಎರಡೂವರೆ ಪರ್ಸೆಂಟ್. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಎಂಟು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ನೆಕ್ಸ್ಟ್ ಆಕೆ ಬರೋದಾದ್ರೆ ಕ್ರಾಂಪ್ಟನ್ ಗ್ರೀವ್ಸ್ ಕನ್ಸ್ಯೂಮರ್ ಎಲೆಕ್ಟ್ರಿಕಲ್ಸ್. ಈ ಕಂಪನಿಗೂ ಕೂಡ ಆರ್ಡರ್ ಸಿಕ್ಕಿದೆ ಹರೇದಾಯಿಂದ. ಅದರ ಅಮೌಂಟ್ ಎಷ್ಟು ಅಂತ ಬಂದಿಲ್ಲ, ಬಟ್ ಒಳ್ಳೆ ಪರ್ಚೇಸ್ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಕ್ರಾಂಪ್ಟನ್ ಗ್ರೀವ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ಲಿ ಇಟ್ಕೊಂಡು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಡಾಮ್ಸ್, ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ನೈನ್ ಪರ್ಸೆಂಟ್ not bad. ಜೊತೆಗೆ business wise interesting company, interest ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಕಂಪನಿ ಸ್ಕಿಡೋ ಇಂಡಸ್ಟ್ರೀಸ್ ಅಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನು ತಗೊಂಡಿದೆ, ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ತಗೊಂಡಿದೆ. ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ತಗೊಂಡಿದೆ ಅಂತಂದ್ರೆ ಆಲ್ಮೋಸ್ಟ್ ಸಬ್ಸಿಡಿಯರಿ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. Next Crystal Integrated Services I P O ಇವತ್ತು ಲಿಸ್ಟಿಂಗ್ ಇರುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ಏಟ್ ಪರ್ಸೆಂಟ್ ಇದೆ ಸದ್ಯದ ಮಟ್ಟಿಗೆ. ಫಿಫ್ಟಿ ನೈನ್ ರುಪೀಸ್ ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಏಳ್ನೂರ ಹದಿನೈದು, ಅರೌಂಡ್ ಏಟ್ ಪರ್ಸೆಂಟ್ ಲಾಭ ಕೊಡುವಂತ ಸಾಧ್ಯತೆ ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನೆಕ್ಸ್ಟ್ ಈಗಾಗಲೇ ಗೊತ್ತಿರೋ ಹಾಗೆ ಒಂದು ಔಟ್ಕಮ್ ಅಂತೂ ಬಂದಾಯ್ತು ಫೆಡ್ ಇಂದ, ಪಾಸಿಟಿವ್ ಔಟ್ಕಮ್. ಇನ್ನು ಎಲೆಕ್ಟೋರಲ್ ಬಾಂಡ್ಸ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಇವತ್ತು ಬರುತ್ತೆ. ಅದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ, ಯಾವ ರೀತಿ ಇರುತ್ತೆ, ಇದರಿಂದ ಏನಾದರೂ ಮಾರ್ಕೆಟ್ ನೆಗೆಟಿವ್ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತಾ ಅನ್ನೋದ್ರ ಮೇಲೆ ಗಮನ ಇರಲಿ. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಸೊ ಗಿಫ್ಟ್ ನಿಫ್ಟಿ ನೋಡಬಹುದು, as of now one fifty seven points ಅಥವಾ zero point seven two percent positive trade ಆಗ್ತಾ ಇದೆ. ಸೊ ಇದು ಭರ್ಜರಿ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನೋ ಅಂತದ್ದನ್ನು. ಜೊತೆಗೆ ಓಪನಿಂಗ್ ಮೇಲೆ ಇದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಓಪನಿಂಗ್ ನ ನಂತರ ಮಾರ್ಕೆಟ್ ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಪರ್ಫಾರ್ಮೆನ್ಸ್. ಯಾಕೆ ಅಂತಂದ್ರೆ ಇವತ್ತು ಇಂಪಾರ್ಟೆಂಟ್ ನ್ಯೂಸ್ ಕೂಡ ಬರೋದಿದೆ ಎಲೆಕ್ಟೋರಲ್ ಬಾಂಡ್ಸ್ಗೆ ಸಂಬಂಧಪಟ್ಟಂತೆ. ಇದು ಸಾಕಷ್ಟು ರಾಜಕೀಯ ಕೆಸರೆರಚಾಟಗಳಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಅದ್ರ ಮೇಲೂ ಕೂಡ ಗಮನ ಇರಬೇಕಾಗುತ್ತೆ. ಓವರ್ ಆಲ್ ಪಾಸಿಟಿವ್ ಇಂಡಿಕೇಶನ್ ಅನ್ನ ಖಂಡಿತ ಗಿಫ್ಟ್ ನಿಫ್ಟಿ ಕೊಡ್ತಾ ಇದೆ. ಜೊತೆಗೆ ಗ್ಲೋಬಲ್ ಮಾರ್ಕೆಟ್ ಇಂದ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಎಸ್ಪೆಷಲಿ ಏಷ್ಯನ್ ಮಾರ್ಕೆಟ್ಸ್ ನೋಡಬಹುದು, ಎಲ್ಲ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾವೆ. ಸೊ ಪಾಸಿಟಿವ್ ಇಂಡಿಕೇಶನ್ ಅಂತೂ ಇದೆ, ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ನೋಡೋಣ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.